ಆದ್ರೆ ನಮ್ಮ ಶರಣರ ದೃಷ್ಟಿಯಲ್ಲಿ ಹಿರಿಯರಾದರೇನು ಕಿರಿಯರಾದರೇನು ಅರಿವಿಂಗೆ ಹಿರಿದು ಕಿರಿದುಂಟೆ ಅಂತ ಕೇಳ್ತಾರೆ. ಅದು ದೇಹದ ವಯಸ್ಸಿನ ದೃಷ್ಟಿಯಿಂದ ಶರಣರು ಹೇಳೋದಿಲ್ಲ. ಹಿರಿಯರಾದರೇನು ಕಿರಿಯರಾದರೇನು, ಅರಿವು ಅನ್ನೋದೇನದ, ಅದು ಯಾವಾಗ ಅರಿವು ಜಾಗೃತವಾಗ್ತದೋ ಆ ಅರಿವು ಜಾಗೃತವಾದಾಗ ಅದು ನಮ್ಮ ಹುಟ್ಟು ಹಬ್ಬ, ಹುಟ್ಟು ದಿನ. ಅದು ಕೆಲವರಿಗೆ ಒಂದನೇ ವಯಸ್ಸಿನಲ್ಲಿ ಅರಿವು ಜಾಗೃತ ಆಗಿರ್ಬೋದು, ಕೆಲವರಿಗೆ 10 ವರ್ಷಕ್ಕೋ 50 ವರ್ಷಕ್ಕೋ 80 ವರ್ಷಕ್ಕೋ 100 ವರ್ಷಕ್ಕೋ ಎಷ್ಟೇ ಆಗಿರ್ಬೋದು. ಆದರೆ ಕೆಲವರಿಗೆ 100 ವರ್ಷ ಆದರೂ ಕೂಡ ಅರಿವು ಜಾಗೃತ ಆಗಿರೋದಿಲ್ಲ. ಆದರೆ ಇಲ್ಲಿ ಬಸವಣ್ಣನವರು ಬಹಳ ಸ್ಪಷ್ಟವಾಗಿ ಹೇಳ್ತಾರೆ, ಹಿರಿಯತನವಾವುದೆಂದರೆ, ಬಸವಣ್ಣವರೊಂದು ವಚನ ಅದ, ಹಿರಿಯರು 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 ಎಂಬಿರಿ ಹಿರಿಯತನವಾವುದೆಂದರೆ, ಶರಣರದೊಂದು ವಚನ. ಯಾವುದು ಹಿರಿಯತನ? ಗುಣಜ್ಞಾನ, ಆಚಾರ ಧರ್ಮ. ಕೂಡಲ ಸಂಗನ ಶರಣರು ಸಾಧಿಸಿದ ಸಾಧನೆಯೇ ಹಿರಿಯತನ ಅಂತ ಒಂದು ವಚನದಾಗ ಹೇಳ್ತಾರೆ. ಗುಣಜ್ಞಾನ, ಎಲ್ಲಿ ಒಳ್ಳೆಯ ಗುಣವಂತರಿದಾರೋ ಸದ್ಗುಣಿಗಳಿದಾರೋ ಅವರನ್ನ ಗೌರವಿಸುವ, ಅವರನ್ನ ಅರಿತು ಅವರನ್ನ ಕರ್ಕೊಂಡು ಬಂದು ಸತ್ಕರಿಸುವಂತಹ ಮನೋಭಾವ ಯಾರಿಗಿರ್ತದೋ, ಅರಿವನ್ನ ಆಚರಣೆಯಲ್ಲಿ ತರುವಂತಹ ಕ್ರಿಯಾಶೀಲತೆ ಯಾರಿಗಿರ್ತದೋ, ಕೂಡಲ ಸಂಗನ ಶರಣರು ಸಾಧಿಸಿದ ಸಾಧನೆಯ ಮಾರ್ಗದಲ್ಲಿ ಯಾರಿರ್ತಾರೋ ಅವರಿಗೆ ಮಾತ್ರ ಹಿರಿಯರು ಅನ್ಬೇಕು ಅಂತಾರ ಬಸವಣ್ಣವರು. ವಚನ ಶ್ರವಣ ಶ್ರಾವಣವಾಗ್ತಾ ಇದೆ. ಸಾಮಾನ್ಯವಾಗಿ ಶ್ರಾವಣ ಮಾಸ ಇದು ಭಾರತೀಯ ದಾರ್ಶನಿಕ ಪರಂಪರೆಯೊಳಗ ನಮ್ಮ ಹಬ್ಬಗಳಿಗೆ ಒಂದು ವಿಶೇಷವಾದಂಥ ಅರ್ಥ ಇದೆ. ಆ ಅರ್ಥವನ್ನು ನಾವು ಸರಿಯಾಗಿ ಅರಿತು ಆಚರಿಸದೆ ನಮ್ಮ ವಿಕೃತ ಮನೋಭೂಮಿಕೆಯಿಂದಾಗಿ, ಕೆಲವು ಸಲ ಸ್ವಾರ್ಥದಿಂದಾಗಿ ಆ ಹಬ್ಬಗಳು ವಿಕಾರಗೊಂಡು ಹುಚ್ಚೆದ್ದು ಕುಣಿಯುವಂತೆ ಆಗಿರೋದು ಕೂಡ ನಾವು ನೋಡ್ತೇವೆ. ಹಬ್ಬಗಳು ಬೇಡ ಅಂತಲ್ಲ, ಪ್ರಾಪಂಚಿಕ ಬದುಕಿನ ಮಾನಸಿಕ ಒತ್ತಡದೊಳಗ ಹಬ್ಬಗಳು ನಮಗೆ ಬಹಳಷ್ಟು ಮಾನಸಿಕ ಸಮಾಧಾನವನ್ನ, ಶಾಂತಿಯನ್ನ, ನೆಮ್ಮದಿಯನ್ನ, ಜೊತೆಗೆ ಹೊಸ ಪ್ರೇರಣೆಯನ್ನು ಕೊಡುತ್ತಾ ಜೀವನದೊಳಗೆ ಮುಂದುವರಿಲಿಕ್ಕೆ ಒಂದು ಪ್ರೇರಣೆಯನ್ನು ನೀಡುವಂತಹ ಕ್ರಿಯಾಶೀಲವಾಗಿ ಇರೋದು ನಮ್ಮ ಪರಂಪರೆಯ ಹಬ್ಬಗಳು. ಆದ್ರೆ ಆ ಹಬ್ಬಗಳನ್ನು ಇವತ್ತು ನಾವು ತಪ್ಪು ಅರ್ಥದಲ್ಲಿ ತಗೊಂಡು ಹೋಗ್ತಾ ಇರೋದನ್ನು ಕೂಡ ಇವತ್ತು ನೋಡ್ತಾ ಇದ್ದೀವಿ. ಶ್ರಾವಣ ಮಾಸ ಅದು ಶ್ರವಣ ಮಾಸವಾಗಬೇಕು. ವಚನ ಬಹಳ ಸುಂದರವಾದ ಶಬ್ದ ನೆನಪಿಟ್ಕೊಳ್ಬೇಕು. ವಚನ ಮೂರು ಅಕ್ಷರಗಳ ಬಹಳ ಸುಂದರವಾದ ಅವಿನಾಭಾವ ಸಂಬಂಧ ಇರುವ ಸಂಯೋಜನಾಪೂರ್ಣವಾದ ಸುಂದರ ಶಬ್ದ ವಚನ.
ನಾವು ತತ್ವಜ್ಞಾನದ ಪರಿಭಾಷೆಯೊಳಗೆ ಬಹುಶಃ ಪರಿಚಯ ಮಾಡೋರು ನನ್ನ ಕನ್ನಡ ಪ್ರಾಧ್ಯಾಪಕ ಅಂದರು ಅಲ್ಲ, ನಾನು ತತ್ವಜ್ಞಾನದ ಪ್ರಾಧ್ಯಾಪಕನಾಗಿದ್ದವನು. ಬಿಜಾಪುರದ ಜ್ಞಾನಯೋಗಿ ಸಿದ್ದೇಶ್ವರಪ್ಪಗಳವರ ಆಶ್ರಮದಲ್ಲಿದ್ದು ಓದಿ ನಾನು MA ತತ್ವಜ್ಞಾನಕ್ಕೆ ಹೋಗಿ ತತ್ವಜ್ಞಾನ ಪ್ರಾಧ್ಯಾಪಕನಾಗಿದ್ದವನು. ಇಲ್ಲಿ ಒಂದು ಮಾತನ್ನು ತಮ್ಮ ಗಮನಕ್ಕೆ ತರಲಿಕ್ಕೆ ಇಚ್ಛೆ ಪಡ್ತೇನೆ. ತತ್ವಜ್ಞಾನದಾಗ ಒಂದು ಮಾತು ಹೇಳ್ತೀವಿ, ಏನು ಅಂದ್ರೆ philosophy, metaphysics and mystical experiences. ಅಲ್ಲಿ ತತ್ವ ಇರಬೇಕು, ಅಲ್ಲಿ ಒಂದು ಸಿದ್ಧಾಂತ ಇರಬೇಕು. ಆ ತತ್ವ ಸಿದ್ಧಾಂತಗಳು ವ್ಯಕ್ತಿಯ ಬದುಕಿನ ಅನುಭವಕ್ಕೆ ನೆಲೆಯಾಗಿರಬೇಕು, ಅನುಭವವನ್ನು ನೀಡುವಂತಿರಬೇಕು. ಅಂತಹ ವಿಚಾರಧಾರೆ ಎಲ್ಲಿರುತ್ತದೆಯೋ ಅದು ವಿಶ್ವಮಾನ್ಯವಾಗಿರುವ ತತ್ವಜ್ಞಾನ ಅಂತ ಅನಿಸಿಕೊಳ್ಳುತ್ತದೆ. ಒಬ್ಬ ತತ್ವಜ್ಞಾನಿ ಈ ಮಾತನ್ನು ಹೇಳ್ತಾನೆ, ಎಮರ್ಸನ್ ಈ ಮಾತನ್ನು ಹೇಳ್ತಾನೆ, ಒಬ್ಬ ವಿಚಾರವಾದಿ. ಇಲ್ಲಿ ನಾವು ಗಮನಿಸುವಂಥದ್ದು ಏನು ಅಂದ್ರೆ, ನಮ್ಮ ವಚನ ಅನ್ನೋದ್ರೊಳಗ ಎಂತಹ ತಾತ್ವಿಕ ಹಿನ್ನೆಲೆ ಅದ, ಸೈದ್ಧಾಂತಿಕ ಹಿನ್ನೆಲೆ ಅದ, ಅನುಭವಾತ್ಮಕ ವಿಚಾರಧಾರೆ ಅದ ಅಂದ್ರೆ, ವ ಅಂದ್ರೆ ವಚಿಸು, ವಚಿಸು, ಏನನ್ನು ವಚಿಸು? ತತ್ವವನ್ನು ವಚಿಸು. ವ ಅಂತಂದ್ರೆ ಫಿಲಾಸಫಿ. ಚ ಅಂದ್ರೆ ಚರಿಸು, ಏನನ್ನು ವಚಿಸ್ತೀಯೋ ಅದನ್ನು ಚರಿಸಬೇಕು, ಏನನ್ನು ನುಡಿತೀಯೋ ಅದನ್ನು ನಡೆಯಲ್ಲಿ ತರಬೇಕು. ಅದಕ್ಕೆ ಸಿದ್ಧಾಂತ ಅಂತೀವಿ, ತತ್ವಜ್ಞಾನದಾಗ ಮೆಟಾಫಿಸಿಕ್ಸ್ ಅಂತ ಕರಿತೇವೆ. ಈ ಒಂದು ಅನುಭವ ನಿನಗುಂಟಾಗಬೇಕು, ಆ ಅನುಭವದಿಂದ ಪರಮಾನಂದ ಸಿಗಬೇಕು, ಸಂತೃಪ್ತಿ ಸಿಗಬೇಕು. ಅದಕ್ಕೆ ಮಿಸ್ಟಿಕಲ್ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ತೇವೆ. ಅದು ನ ಅನ್ನೋ ಅಕ್ಷರದಾಗದ. ವ ಅಂದ್ರೆ ವಚಿಸು, ಚ ಅಂದ್ರೆ ಚರಿಸು, ನ ಅಂದ್ರೆ ನಯನಿಸು. ಅದಕ್ಕೆ ದರ್ಶನ ಅಂತ ಕರಿತೇವೆ. ಮಿಸ್ಟಿಕಲ್ ಎಕ್ಸ್ಪೀರಿಯನ್ಸ್ ಇಂದ ಅನುಭವಕ್ಕೆ ಬರುವಂತಹ ದರ್ಶನ. ಅದಕ್ಕೆ ವಚನ ಈ ಮೂರಕ್ಷರಗಳಲ್ಲಿ ಸಮಗ್ರ ತತ್ವಜ್ಞಾನದ ಸಿದ್ಧಾಂತದ ಅನುಭವದ ಒಂದು ದರ್ಶನವೇ ಇರೋದನ್ನು ನಾವು ವಚನ ಅನ್ನುವ ಮೂರಕ್ಷರಗಳ ಒಂದು ಚಿಕ್ಕ ಪದದೊಳಗೆ ನಾವು ಕಾಣ್ತೇವೆ. ಡಾಕ್ಟರ್ ರಾಧಾಕೃಷ್ಣನ್ನರಿಗೆ ಅವರು ರಾಷ್ಟ್ರಪತಿ ಹುದ್ದೆಯಿಂದ ನಿವೃತ್ತಿಯಾದ ನಂತರ ಮದ್ರಾಸದಲ್ಲಿ ಬಂದು ಕೆಲವು ವರ್ಷ, 9 ವರ್ಷ ಇದ್ರು ಅವರು. ಆ ಸಂದರ್ಭದೊಳಗೆ ನಮ್ಮ ನಾಡಿನ ಇದೇ ನಮ್ಮ ರಬಕವಿ ಬನಹಟ್ಟಿಯವರೇ ಆಗಿದ್ದ ಆ ಕಾಲದ SM ಅಂಗಡಿ ಅಂತ BA BT English ಮೇಷ್ಟ್ರು. ಸುಮಾರು 45 ವರ್ಷದ ಹಿಂದೆ ನಾನು MA ತತ್ವಜ್ಞಾನ ಓದುವಾಗ ಕರ್ನಾಟಕ ಯೂನಿವರ್ಸಿಟಿಯೊಳಗೆ ನಮ್ಮ ವಿಭಾಗದಲ್ಲಿಯೇ ಅವರು ನಿವೃತ್ತ ಮುಖ್ಯಾಧ್ಯಾಪಕರಾದ ನಂತರ ಡಾಕ್ಟರ್ DC Pavati ಅವರು ವೈಸ್ ಚಾನ್ಸಲರ್ ಇದ್ದಾಗ ಅವರನ್ನು ವಿಶೇಷವಾಗಿ ಕರೆಸಿ ಅವರಿಗೆ ವಿಶೇಷ ಗೌರವ ಸಂಭಾವನೆಯನ್ನಿತ್ತು ವಚನಗಳನ್ನೆಲ್ಲ ಇಂಗ್ಲೀಷಿಗೆ ಅನುವಾದ ಮಾಡುವ ಯೋಜನೆಯನ್ನ ಕರ್ನಾಟಕ ಯೂನಿವರ್ಸಿಟಿಯೊಳಗೆ DC Pavati ಅವರು ಕಲ್ಪಿಸಿದ್ರು. SM ಅಂಗಡಿ, ಶಿವಲಿಂಗಪ್ಪ ಅಂಗಡಿಯವರು. ಬಹುಶಃ ಹಿರಿಯರು ಅವ್ರ ಹೆಸರು ಕೇಳಿರ್ಬೇಕು ನೀವು.
ಅವ್ರು ಲಿಂಗೈಕ್ಯರಾಗಿ ತುಂಬ ವರ್ಷಗಳಾಯಿತು. ಆದ್ರೆ ನಾನು 20-22 ವರ್ಷದ ತರುಣನಿದ್ದಾಗ ನಾವು ಓದುವಾಗ ನಮ್ಮ ವಿಭಾಗದಲ್ಲಿ ಇದ್ದರು ಪ್ರೊಫೆಸರ್ ಮೆನೆಂಜಿಸ್ಸು ಮತ್ತು SM ಅಂಗಡಿಯವರು ಕೂಡಿ ವಚನಾಸ್ ಆಫ್ BASAVANNA, ಚನ್ನಬಸವಣ್ಣ, ಸಿದ್ದರಾಮೇಶ್ವರ, ಶೂನ್ಯ ಸಂಪಾದನೆ ಇತ್ಯಾದಿ ವಚನ ಸಂಪುಟಗಳನ್ನೆಲ್ಲ ಆಂಗ್ಲ ಭಾಷೆಗೆ ಅನುವಾದಿಸಿ ಪ್ರಕಟ ಮಾಡಿದಂಥ ಕೀರ್ತಿ ಬಹುಶಃ ನಮ್ಮ ನಾಡಿನ SM ಅಂಗಡಿಯವರಿಗೆ ಸಲ್ತದೆ ಅನ್ನೋದು ನೆನಪಿಟ್ಕೋಬೇಕು. ಅವರು ರಾಧಾಕೃಷ್ಣನವ್ರನ್ನ ಭೇಟಿಯಾದಾಗ ಅವರೊಂದು ಇಂಗ್ಲಿಷ್ ಮಹಾಕಾವ್ಯ ಬರೆದಾರ. ನಮ್ಮ ಜನರಿಗೆ ಗೊತ್ತಿಲ್ಲ ಅದು, ನಾನು ಹೇಳಬೇಕಾಗ್ಯದ. ಇಡೀ ಭಾರತದೊಳಗ ಇಂಗ್ಲಿಷ್ ಮಹಾಕಾವ್ಯ ಬಂದಿರೋದು ಅರವಿಂದರ ಸಾವಿತ್ರಿ ಎನ್ನುವ ಮಹಾಕಾವ್ಯ, the divine life ಅಂತೇನು ಹೇಳ್ತೇವೆ. ಎರಡನೇ ಇಂಗ್ಲಿಷ್ ಮಹಾಕಾವ್ಯ ಯಾವುದಾದ್ರೂ ಈ ದೇಶದೊಳಗೆ ಬಂದಿದ್ರ ಅದು ನಮ್ಮ ನಾಡಿನ SM ಅಂಗಡಿಯವರು ಬರೆದಂತಹ ಬಸವ ದರ್ಶನ ಅನ್ನುವ ಇಂಗ್ಲಿಷ್ ಮಹಾಕಾವ್ಯ. ಹೆಬ್ಬೊತ್ತಿಗೇರಿ ಅದು. ಆ ಪುಣ್ಯಾತ್ಮ ಲಿಂಗೈಕ್ಯರಾದ ನಂತರ ಆ ಮಹಾಕಾವ್ಯ ನಾವ ಬಿಡುಗಡೆ ಮಾಡಬೇಕಾಯ್ತು. ಅವ್ರ ಜೀವಿತ ಇದ್ದ ಟೈಮ್ದಾಗ ಪ್ರಿಂಟಿಗೆ ಕೊಟ್ಟಿದ್ವಿ. ಅವ್ರು ಲಿಂಗೈಕ್ಯರಾದರು. ಆ ನಂತರ ಧಾರವಾಡದ ಲಿಂಗಾಯತ ಟೌನ್ ಹಾಲ್ದೊಳಗೆ ವಿದ್ಯಾಭಿವೃದ್ಧಿ ಸಂಸ್ಥೆಯ ಸಭಾಭವನದೊಳಗೆ ಆ ಒಂದು ಕೃತಿ ಪೂಜ್ಯರಾದ ನಮ್ಮ ಡಾಕ್ಟರ್ ಮಹಂತ ಅಪ್ಪಗಳವರ ಲಿಂಗಹಸ್ತದಿಂದ ಆ ಮಹಾಕಾವ್ಯ ಧಾರವಾಡದಾಗ ಬಿಡುಗಡೆ ಆಯ್ತ್ರಿ. ಅಂತಹ ಮಹಾಕಾವ್ಯದ ಹಸ್ತಪ್ರತಿ ತಗೊಂಡು ಅದಕ್ಕೆ ಮುನ್ನುಡಿ ಬರೆಸಬೇಕು ಅಂತ ಅವರಿಗೊಂದು ಅಪೇಕ್ಷೆ ಅಂಗಡಿಯವರಿಗೆ. ಅವ್ರ ಕಾಲದೊಳಗೆ ಅವರು ಕಲಿಸಿದ ಗುರುಗಳು ಪ್ರೊಫೆಸರ್ ಅಯ್ಯಂಗಾರ್ ಅಂತ, ಅವರು ಇಂಗ್ಲಿಷ್ ಪ್ರೊಫೆಸರ್ ಲಿಂಗರಾಜ್ ಕಾಲೇಜ್ನಾಗಿದ್ರಂತ ಆ ಕಾಲದಾಗ, ಶ್ರೀ ಶ್ರೀ ಬಸವನಾಳರು ಓದಿದ್ದ ಕಾಲ ಅದು, KLE ಸಂಸ್ಥೆಯೊಳಗೆ. ಅವರ ಕಡೆಯಿಂದ ಬರೆಸಬೇಕು ಅಂತ ಹೋದಾಗ ಅವರಿಗೂ ಶತಾಯುಷಿಗಳೇ ಪ್ರೊಫೆಸರ್ ಅಯ್ಯಂಗಾರ್. ಅವರು ಶ್ರೀ ಶ್ರೀ ಬಸವನಾಳರು ಕೂಡಿ ಮೊಟ್ಟ ಮೊದಲು ವಚನಾಸ BASAVANNA ಅಂತ ಒಂದು 100 ವಚನಗಳನ್ನು ಇಂಗ್ಲಿಷ್ ಅನುವಾದ ಮಾಡಿದ್ದಿರ್ರಿ ಆ ಕಾಲದಾಗ. ಇದು ಬಹುಶಃ ಮೊದಲ ಇಂಗ್ಲಿಷ್ ಅನುವಾದ ಅಂತ ನಾನು ತಿಳ್ಕೊಂಡಿದ್ದೇನೆ ಆ ಕಾಲದಲ್ಲಿ, ಚಿಕ್ಕ ಪುಸ್ತಕ. ಅದಕ್ಕೆ ಅಂಗಡಿಯವರು ತಮ್ಮ ಆ ಕಾಲದ ಟೈಪ್ ರೈಟಿಂಗ್ ಇದ್ದ ಕಾಲ ರೀ, ಈಗ ನಂಗೆ DTP ಯಾವ ಇರಲಿಲ್ಲ ಕಂಪ್ಯೂಟರ್ ವ್ಯವಸ್ಥೆ. ಇಂಗ್ಲೀಷ್ ಟೈಪಿಂಗ್ ಮಾಡಿಸ್ಕೊಂಡು ಆ ಹಸ್ತಪ್ರತಿಯನ್ನು ತಗೊಂಡು ಅವರು ಮದ್ರಾಸಕ್ಕೆ ಹೋಗಿ ಅಲ್ಲಿ ಒಂದು ವಾರ ಇದ್ದು ಅಯ್ಯಂಗಾರ್ ಅವ್ರಿಗೆ ತೋರಿಸಿ ಅವ್ರ ಕಡೆಯಿಂದ ಬರ್ಸ್ಕೊಂಡು ಬಂದರು. ಯಾಕಂದ್ರೆ ಆ ಗ್ರಂಥದ ಪ್ರಾರಂಭಕ್ಕೆ ಅದು ಇದೆ. ಯಾಕಂದ್ರೆ ಅವರ ಇಡೀ ಮಹಾಕಾವ್ಯವನ್ನು ಸಂಕ್ಷಿಪ್ತವಾಗಿ ಕನ್ನಡದಲ್ಲಿ ಅನುವಾದ ಮಾಡಿದವನು ನಾನು, ಬಸವ ದರ್ಶನ ಅಂತ ಪ್ರಿಂಟ್ ಆಗಿದೆ ಅದು ಕನ್ನಡದಲ್ಲಿ ಇಂಗ್ಲೀಷ್ ಮಹಾಕಾವ್ಯ. ಅವಾಗ ಅಂಗಡಿಯವರು ಬಂದು ನಮ್ಮ ಡಿಪಾರ್ಟ್ಮೆಂಟ್ನ್ಯಾಗ ಒಂದು ಕಾರ್ಯಕ್ರಮ ಇಟ್ಕೊಂಡಿವಿ, ಫಂಕ್ಷನ್ ಇಟ್ಕೊಂಡಿದ್ವಿ ಫಿಲಾಸಫಿ ಡಿಪಾರ್ಟ್ಮೆಂಟ್ನ್ಯಾಗ. ಅವಾಗ ಒಂದು ಮಾತು ಹೇಳಿದ್ರು ಅಯ್ಯಂಗಾರವರು, ಅಂಗಡಿಯವರನ್ನ ರಾಧಾಕೃಷ್ಣನ ಹತ್ರ ಕಳಿಸಿದ್ರಂತ್ರಿ. ನೋಡಪ್ಪ, ರಾಧಾಕೃಷ್ಣನ್ ಬಹಳ ದೊಡ್ಡ ಹೆಸರು ಪಡೆದವನು, ನಾನು ರಿಟೈರ್ಡ್ ಇಂಗ್ಲೀಷ್ ಅಧ್ಯಾಪಕ ಪ್ರಾಧ್ಯಾಪಕ ಅಷ್ಟನ ಲಿಂಗರಾಜ್ ಕಾಲೇಜಿನಿಂದ, ರಾಧಾಕೃಷ್ಣನ ಕಡೆಯಿಂದ ಒಂದು 4 ಮಾತು ಬರಸು ನಿನ್ನ ಕಾವ್ಯಕ್ಕ ಅಂತ ಅಯ್ಯಂಗಾರವರು ಅಂಗಡಿಯವ್ರಿಗೆ ಹೇಳಿದ್ರಂತ್ರಿ. ಆಗ್ಲೇ ಅಂಗಡಿಯವರು ಮುದುಕರ ವಯಸ್ಸಾಗಿತ್ತು, ನಿವೃತ್ತಿಯಾಗಿ ಆಗ್ಲೇ 10-12 ವರ್ಷ ಆಗಿತ್ತು ಅವರು.
ಆ ಸಂದರ್ಭದಲ್ಲಿ ಆಯಿತು ಅಂತ ಹೋಗಿ ರಾಧಾಕೃಷ್ಣನರಿಗೆ ಹಸ್ತಪ್ರತಿ ಕೊಟ್ರಂತ. ಆಗಲೇ ಹಣ್ಣು ಹಣ್ಣು ಮುದುಕ ಅವರು ಕೂಡ ರಾಧಾಕೃಷ್ಣನವರು. ಆಯಿತು ಇಟ್ಟು ಹೋಗ್ರಿ, ನಾಳೆ ನೋಡ್ತೀನಿ ನಾನು, ಅಲ್ಲಲ್ಲಿ ಕಣ್ಣು ಆಡಿಸ್ತೀನಿ ಅಂದ್ರಂತ. ಮಾರನೇ ದಿವಸ ಹೋಗಿ ಇವ್ರು ಹೋಗಿ ಭೇಟಿ ಆದಾಗ, ಪೂರ್ಣ ಓದಕ್ಕಾಗಲ್ಲಪ್ಪ, ದೊಡ್ಡ ಕಾವ್ಯ, ವಯಸ್ಸಾಗ್ಯದ ನನಗೆ. 1917ರೊಳಗೆ ನಾನು ಮೈಸೂರು ಯೂನಿವರ್ಸಿಟಿ ಪ್ರಾರಂಭ ಆದಾಗ ಸರ್ ಎಂ ವಿಶ್ವೇಶ್ವರಯ್ಯ ಅವರು ದಿವಾನ್ರಾಗಿದ್ದರು ಮೈಸೂರಿಗೆ. ನನ್ನನ್ನು ಮದ್ರಾಸದಿಂದ ಕರ್ಕೊಂಡು ಬಂದು ಮೈಸೂರು ಯೂನಿವರ್ಸಿಟಿ ತತ್ವಜ್ಞಾನ ಪ್ರೊಫೆಸರ್ ಮಾಡಿದ್ರು. 2 ವರ್ಷ ಮೈಸೂರಾಗ ಇದ್ದೆ. ಅವಾಗ ನನಗೆ ವಚನಗಳ ಪರಿಚಯನೇ ಬರಲಿಲ್ಲ ಅಂದ್ರಂತ ರಾಧಾಕೃಷ್ಣನ್. ವಚನಗಳ ಪರಿಚಯ 1917ರೊಳಗೆ ನನಗೆ ಬರಲೇ ಇಲ್ಲ. 2 ವರ್ಷ ಇದ್ದೆ ನಾನು. ಮುಂದೆ ನಾನು ಕಲ್ಕತ್ತಾ ಯೂನಿವರ್ಸಿಟಿಗೆ ಅಲ್ಲಿ ತತ್ವಜ್ಞಾನ ಪ್ರೊಫೆಸರ್ ಅಂತ ಹೋದೆ. ಆಮೇಲೆ ನನಗೆ ಕರ್ನಾಟಕದ ಕನ್ನಡದ ಈ ಸಾಹಿತ್ಯದ ಕುರಿತು, ದಾರ್ಶನಿಕತೆಯ ಕುರಿತು ಹೆಚ್ಚು ಪರಿಚಯ ಆಗಲೇ ಇಲ್ಲ. ಎಂಥ ಅದ್ಭುತವಾದ ವಚನ ಸಾಹಿತ್ಯ ಅದ ಅಂತ ಹೇಳಿ ಒಂದು ಮಾತು ಹೇಳಿದ್ರಂತ. ಆ ಮಾತನ್ನು ನೆನಪಿಸ್ಬೇಕಾಗ್ಯ. ವಚನ ಫಿಲಾಸಫಿ ಅಂದರೆ ಎಷ್ಟು ಮಹತ್ವದ್ದು ಅನ್ನೋದು. 20ನೇ ಶತಮಾನ ನಮ್ಮ ದೇಶ ಕಂಡ ಒಬ್ಬ ಶ್ರೇಷ್ಠ ತತ್ವಜ್ಞಾನಿ, ಶಿಕ್ಷಣ ತಜ್ಞ ರಾಧಾಕೃಷ್ಣನ್ರು ಅಭಿಪ್ರಾಯ ವ್ಯಕ್ತಪಡಿಸಿದ್ರಂತೆ, the cream of world philosophy is Indian philosophy.